ಮೈಸೂರಲ್ಲಿ ಆಟೋ ಹಿಡಿಯೋದು ಅಷ್ಟು ಸುಲಭ ಅಲ್ಲ. ಸುಲಭವಾಗಿ ಆಟೋ ಹಿಡಿಯೋದನ್ನ ನಾನು ಹೇಳ್ಕೊಡ್ತೀನಿ, ಗಮನ ಇಟ್ಟು ಕೇಳ್ಕೊ.
ನೀನು ವಯಸ್ಸಿನಲ್ಲಿದ್ದಾಗ ರಣಧೀರ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಇವತ್ತು ಆ ಎಕ್ಸ್ಪೆರಿಮೆಂಟ್ ಮಾಡೋದು ಬೇಡ, ಟ್ರೈನ್ ಮಿಸ್ ಆಗೋಯ್ತದೆ. ದಯವಿಟ್ಟು ನನ್ನ ಮಾತು ಕೇಳು ತಾತ, ನಾನು ಆಟೋ ಬುಕ್ ಮಾಡ್ತೀನಿ.
ಏಯ್, ನಿಮ್ಮಪ್ಪನ ಹಾಗೆ ಯಾರ ಮಾತನ್ನು ಕೇಳದೆ ಹಾಳಾದ ನೋಡು. ಈಗ ನಾನು ನಿನಗೆ ಹೇಳ್ಕೊಡ್ತೀನಿ, ನಾನು ಹೇಳ್ದಂಗೆ ಕೇಳು.
ಹೌದಾ? ಅದೇನು ಮಾಡ್ತೀರಾ ಮಾಡಿ, ಇಲ್ಲೇ ನಿಂತ್ಕೊಂಡು ನೋಡ್ತೀನಿ. ಕರ್ಸಿ, ಎಷ್ಟು ಆಟೋ ಕರೆಸ್ತೀರಾ?
ನೋಡ್ತಾ ಇರು ಇವ ನಾನು ಏನು ಮಾಡ್ತೀನಿ ಅಂತ.
ಒಂದು ಆಟೋ ಹಿಡಿಯೋಕೆ ಇಷ್ಟೊಂದು ಬಿಲ್ಡಪ್ ಬೇಕಾ?
ಬೇಕಮ್ಮ ಬಿಲ್ಡಪ್ ಎಲ್ಲ. Auto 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 auto.
Tata bye bye.
ನಾನಿಲ್ಲಿ ಆಟೋ ಹಿಡಿತಾ ಇದ್ರೆ ನೀನು ಮೊಬೈಲ್ ನೋಡ್ಕೊಂಡು ಆಟ ಆಡ್ತಾ ಇದೆಯೇನು?
ಓ ಏನ್ ತಾತ, ಇಷ್ಟೊಂದು ಆಟೋ ನಿಲ್ಲಿಸ್ಬಿಟ್ಟಿದ್ದೀರಲ್ಲ, ಒಂದು 10-15 ಆಟೋ ಐತಲ್ಲ ತಾತ ಇಲ್ಲಿ. ಈ ಆಟೋ ಗತ್ಲಾ, ಈ ಆಟೋ ಗತ್ಲಾ, ಈ ಆಟೋ ಗತ್ಲಾ?
ಕಿಂಡಲ್ಲ ನೋಡಿದ್ಯಾ, ಆಟೋ ಬಂದ್ಬಿಡ್ತು. ನನಗೆ ವಯಸ್ಸಾಗಿರ್ಬೋದು, ಆದರೆ ನನ್ನ ಐಡಿಯಾಗಿ ವಯಸ್ಸಾಗಿಲ್ಲ. ಹಾಂ ನಡಿಯಪ್ಪ, ರೈಲ್ವೆ ಸ್ಟೇಷನ್ಗೆ ಹೋಗೋಣ.
ಸರ್, nammayatri.
ನಮ್ಮದು ಯಾತ್ರೆ ಕಣಯ್ಯ, ನಡಿ.
ಸರ್, ಇದು nammayatri ride book ಆಗಿದೆ.
ಹಾಂ,
ಹೌದು, ನಿಮ್ಮ ಸಾಹಸ ನೋಡೋಕ್ಕಾಗದೆ ನಾನೇ ಬುಕ್ ಮಾಡಿರೋದು.
nammayatri ಅದೇ ಬೆಂಗಳೂರಲ್ಲಿ ಇದೆಯಲ್ಲ, ಸೇಫು ಫಾಸ್ಟ್ ರಿಲಯಬಲ್ಲು. ಏ, ಮೈಸೂರಿಗೂ ಬಂದಿದೆಯಾ ಅದು?
ಹೌದು.
Very good, very good. <laughs> ನಾನೇ ಕಣೆ ಹೇಳಿದ್ದು nammayatri book ಮಾಡು ಅಂತ ನನ್ನ ಮೊಮ್ಮಗನಿಗೆ. ಹೇ ನಡಿ, ಹೋಗೋಣ ನಡೆ.
ಅತ್ತೆ ಅತ್ತೆ.